Hi hello ಎಲ್ಲ ಸ್ಪರ್ಧಾ ಮಿತ್ರರಿಗೂ INSPIRE NAVODAYA DHARWAD YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧು. ಸೊ ನಾವೇನು ಮಾಡಿದ್ವಿ ನಿನ್ನೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂಥ ಹಲವಾರು ಪ್ರಶ್ನೆಗಳನ್ನು ಏನು ಮಾಡಿದ್ವಿ ವಿದ್ಯಾರ್ಥಿಗಳೇ, ನಾವು ಡಿಸ್ಕಷನ್ ಮಾಡಿದ್ವಿ. ಸೊ ಇನ್ನೂ ಹೆಚ್ಚು ಸಂಭವನೀಯ ಪ್ರಶ್ನೆಗಳನ್ನು ನಾನು GK ಕ್ವಶನ್ಸನ್ನು ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ನಮ್ಮ ಒಂದು ಚಾನಲ್ಗೆ ಮಾಡಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಒಂದು GK ಕ್ವಶನ್ಸನ್ನು ನಾವು ಡಿಸ್ಕಷನ್ನ ಮಾಡೋಣ. ಸೊ ಫಸ್ಟ್ ಒನ್ ಕ್ವಶನ್, ಭಾರತದ ಅತಿ ದೊಡ್ಡ ರಾಜ್ಯ. ಭಾರತದ ಅತಿ ದೊಡ್ಡ ರಾಜ್ಯ ಅಂತ ಕ್ವಶನ್ ಕೇಳಿದ್ದಾರೆ. Option A Rajasthan, option B Gujarat, option C Goa, option D ಏನು ಕರ್ನಾಟಕ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ರಿ, ಭಾರತದ ಅತಿ ದೊಡ್ಡ ರಾಜ್ಯ ಯಾವ್ದ್ರಿ? ಆಪ್ಷನ್ ಎ ಏನಪ್ಪಾ ಅಂತಂದ್ರೆ ಸರಿಯಾದ ಉತ್ತರ ಏನು ರಾಜಸ್ಥಾನ. ನಾವು ರಾಜಸ್ಥಾನವನ್ನ ಭಾರತದ ಅತಿ ದೊಡ್ಡ ರಾಜ್ಯ ಅಂತ ಕರಿತೇವೆ, ಹೌದಾ? ಸೊ ಎಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಮ್ಯಾಪ್ ಒಳಗ ರಾಜಸ್ಥಾನ ಇಲ್ಲಿ ಅದ ನೋಡ್ರಿ. ಇದು ಏನಪ್ಪಾ ಅಂತಂದ್ರೆ ನಮ್ಮ ಭಾರತದ ಅತಿ ದೊಡ್ಡ ರಾಜ್ಯ ಅಂತ ಕರೀತಾರ. ಇನ್ನು ಗುಜರಾತನ್ನ ಏನಂತ ಕರೀತಾರೆ, ಹೌದಾ? ಆಪ್ಷನ್ ಬಿ ಅನ್ನ ನೋಡ್ರಿ, ಗುಜರಾತನ್ನ ನಾವು ಏನಂತ ಕರಿತೇವೆ? ಅತಿ ಹೆಚ್ಚು ಕರಾವಳಿ ತೀರ ಪ್ರದೇಶವನ್ನ ಹೊಂದಿದಂತಹ ರಾಜ್ಯ. ಅತಿ ಹೆಚ್ಚು ಕರಾವಳಿ ತೀರ, ಅತಿ ಹೆಚ್ಚು ಕರಾವಳಿ ಪ್ರದೇಶ ಹೊಂದಿದ ರಾಜ್ಯ ಅಂತ ಯಾವುದನ್ನ ಕರಿತೇವ್ರಿ? ನಾವು ಗುಜರಾತನ್ನ ಕರಿತೇವೆ. ಅದೇ ರೀತಿಯಾಗಿ ಗೋವಾವನ್ನ ನಾವ್ ಏನಂತ ಕರಿತೇವೆ ಅಂತಂದ್ರೆ ನಮ್ಮ ಭಾರತದ ಅತಿ ಚಿಕ್ಕ ರಾಜ್ಯ. ಭಾರತದ ಅತಿ ಚಿಕ್ಕ ರಾಜ್ಯ ಯಾವ್ದಪ್ಪ ಅಂತಂದ್ರೆ ಗೋವಾ. ಭಾರತದ ಅತಿ ಚಿಕ್ಕ ರಾಜ್ಯ, ಭಾರತದ ಅತಿ ಚಿಕ್ಕ ರಾಜ್ಯ ಯಾವ್ದ್ರಿ? ಗೋವಾವನ್ನ ನಾವು ಭಾರತದ ಅತಿ ಚಿಕ್ಕ ರಾಜ್ಯ ಅಂತ ಕರಿತೇವೆ. ಇಲ್ಲಿ ಕಂಡು ಬರ್ತದ ನೋಡ್ರಿ. ಸೊ ಇದು ಏನಪ್ಪಾ ಅಂತಂದ್ರೆ ಗೋವಾ. ನೆಕ್ಸ್ಟು ವಿಟಮಿನ್ ಎ ಕೊರತೆಯಿಂದ ಬರುವ ರೋಗ ಅಂತ ಕೇಳಿದ್ದಾರೆ, ಹೌದಾ ವಿದ್ಯಾರ್ಥಿಗಳೇ? ನೋಡ್ರಿ, ಇಲ್ಲಿ ವಿಟಮಿನ್ ಎ ಕೊರತೆಯಿಂದ ಬರುವಂತಹ ರೋಗ ಯಾವುದು? ಎ ಕೊಟ್ಟಿದ್ದಾನೆ ಆಪ್ಷನ್ ಸ್ಕರ್ವಿ ಅಂತ ಕೊಟ್ಟಿದ್ದಾರೆ, ರಾತ್ರಿ ಕುರುಡು ಅಂತ ಕೊಟ್ಟಿದ್ದಾರೆ, ಸಿ ಆಪ್ಷನ್ಸ್ ರಿಕೆಟ್ಸ್ ಅಂತ ಕೊಟ್ಟಿದ್ದಾನೆ, ಡಿ ಆಪ್ಷನ್ಸ್ ಬೇರಿ ಬೇರಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಏನಪ್ಪಾ ಇಲ್ಲಿ ವಿಟಮಿನ್ ಎ ಕೊರತೆಯಿಂದ ಯಾವ ರೋಗ ಬರ್ತದ? ರಾತ್ರಿ ಕುರುಡು. ಇಲ್ಲಿ ಆಪ್ಷನ್ ಬಿ ಏನಪ್ಪಾ ಅಂತಂದ್ರೆ ಸರಿಯಾದ ಉತ್ತರ ಏನಪ್ಪಾ ಅಂತಂದ್ರೆ ರಾತ್ರಿ ಕುರುಡು ಏನಪ್ಪಾ ಅಂತಂದ್ರೆ ವಿಟಮಿನ್ ಎ ಕೊರತೆಯಿಂದ ಉಂಟಾಗ್ತದ. ಇನ್ನು ಸ್ಕರ್ವಿ ಯಾವ ಒಂದು ವಿಟಮಿನ್ ಇಂದ ಕೊರತೆಯಿಂದ ಉಂಟಾಗ್ತದ? ಸ್ಕರ್ವಿ ಅನ್ನೋದು ವಿಟಮಿನ್ ಸಿ ಕೊರತೆಯಿಂದ ಏನಾಗ್ತದ ಅಂತಂದ್ರೆ ಸ್ಕರ್ವಿ ಅನ್ನೋದು ಏನು ರೋಗ ಬರ್ತದ. ಇನ್ನು ರಿಕೆಟ್ಸ್ ವಿದ್ಯಾರ್ಥಿಗಳೇ, ರಿಕೆಟ್ಸ್ ಅನ್ನೋದು ಯಾವ ಒಂದು ವಿಟಮಿನ್ ಕೊರತೆಯಿಂದ ಬರ್ತದ ಅಂತಂದ್ರೆ ಇದು ವಿಟಮಿನ್ ಡಿ, ವಿಟಮಿನ್ ಡಿ ಕೊರತೆಯಿಂದ ಏನು ಮಾಡ್ತದಂತಂದ್ರೆ ಸ್ಕರ್ವಿ ರೋಗ ಬರ್ತದ. ಅದೇ ರೀತಿಯಾಗಿ ಬೇರಿ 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 ರೋಗನೂ ಕೂಡ ವಿಟಮಿನ್ B1 ಇಂದ ಬರ್ತದ. ವಿಟಮಿನ್ B1 ಕೊರತೆಯಿಂದ ಏನು ಬರ್ತದಪ್ಪ ಅಂತಂದ್ರೆ ಬೇರಿ ಬೇರಿ ಕೊರತೆ ಬರ್ತದ. ಇಲ್ಲಿ ನೋಡ್ರಿ, ಇಲ್ಲಿ ವಿಟಮಿನ್ ಎ ಒಳಗ ಯಾವ ಯಾವ ಆಹಾರಗಳು ಕಂಡು ಬರ್ತಾವ ಅನ್ನೋದನ್ನ ನಾವು ಇಲ್ಲಿ ಚಿತ್ರದ ಮೂಲಕ ನೋಡ್ಬೋದು. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ನಾವು ಒಂದು ಇಲ್ಲಿ ಯಾವುದೋ ಒಂದು ಆಹಾರವನ್ನು ನಾವು ಕಡಿಮೆ ಏನೋ ಸೇವನೆ ಮಾಡತ್ತೀವಿ ಅಂತಂದ್ರೆ ನಮಗೇನು ಬರ್ತದ ಅಂತಂದ್ರೆ ರಾತ್ರಿ ಕುರುಡುತನ ಬರ್ತದ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ್ರಿ. ಬಾದಾಮಿ ಚಾಲುಕ್ಯರ ರಾಜಧಾನಿ ಅಂತ ಕೇಳಿದ್ದಾರೆ, ಹೌದಾ? ಬಾದಾಮಿ ಚಾಲುಕ್ಯರ ರಾಜಧಾನಿ ಯಾವುದು ಕ್ವಶನ್ ಅದ. ಇನ್ನು ಆಪ್ಷನ್ ಕೊಟ್ಟಿದ್ದಾನೆ ವಾತಾಪಿ, ಬನವಾಸಿ, ಪೈತಾನ ಅಥವಾ ಪ್ರತಿಷ್ಠಾನ ಅಂತ ಕೊಟ್ಟಿದ್ದಾನೆ. ಇನ್ನು ಡಿ ಬಂದ್ಬಿಟ್ಟು ಹಂಪಿ ಅಂತ ಕೊಟ್ಟಿದ್ದಾರೆ, ಹೌದಾ? ಇಲ್ಲಿ ನೋಡ್ರಿ, ಬಾದಾಮಿ ಚಾಲುಕ್ಯರ ರಾಜಧಾನಿ ಯಾವ್ದಪ್ಪ ಅಂತಂದ್ರೆ ಆಪ್ಷನ್ ಎ ಏನಪ್ಪಾ ಅಂತಂದ್ರೆ ಸರಿಯಾದ ಉತ್ತರ. ವಾತಾಪಿಯನ್ನ ನಾವು ಏನಂತ ಕರಿತೇವೆ ಅಂತಂದ್ರೆ ಬಾದಾಮಿ ಚಾಲುಕ್ಯರ ರಾಜಧಾನಿ ಅಂತ ಕರಿತೇವೆ, ಹೌದಾ? ಬಾದಾಮಿ ಚಾಲುಕ್ಯರ ರಾಜಧಾನಿ ಯಾವುದು? ವಾತಾಪಿ. ಇಲ್ಲಿ ಸರಿಯಾದ ಉತ್ತರಪ್ಪ ಏನಂದ್ರೆ ವಾತಾಪಿಯನ್ನ ನಾವು ಬಾದಾಮಿ ಚಾಲುಕ್ಯರ ರಾಜಧಾನಿ ಅಂತ ಕರಿತೀವಿ. ಇನ್ನು ಬನವಾಸಿಯನ್ನ ಯಾವ ಒಂದು ರಾಜಧಾನಿ ಅಂತ ಕರಿತೀವಿ? ಕದಂಬ. ಕದಂಬರ ರಾಜಧಾನಿಯನ್ನ ನಾವು ಏನಂತ ಕರಿತೀವಿ? ಬನವಾಸಿಯ ಕದಂಬರು. ಕರ್ನಾಟಕದ ಮೊಟ್ಟ ಮೊದಲ ರಾಜಧಾನಿ ಇದು. ಕರ್ನಾಟಕದ ಮೊಟ್ಟ ಮೊದಲ ರಾಜಧಾನಿ ಯಾವುದಪ್ಪ ಅಂತಂದ್ರೆ ಕದಂಬರ ಒಂದು ಸಾಮ್ರಾಜ್ಯ ಅಂತ ನಾವು ಕರಿತೇವೆ. ಇನ್ನು ಪೈಠಾನ ಅಥವಾ ಪ್ರತಿಷ್ಠಾನ, ಇದು ಯಾರ ಒಂದು ರಾಜಧಾನಿ ಅಂತಂದ್ರೆ ಶಾತವಾಹನರ ರಾಜಧಾನಿ ಅಂತ ಕರಿತೀವಿ. ಶಾತವಾಹನರ ರಾಜಧಾನಿ ಯಾವ್ದಪ್ಪ ಅಂತಂದ್ರೆ ಪ್ರತಿಷ್ಠಾನ. ಶಾತವಾಹನರ ರಾಜಧಾನಿ ಯಾವುದು? ಪ್ರತಿಷ್ಠಾನ. ಇನ್ನು ಹಂಪಿ, ಹಂಪಿ ಎಲ್ಲರೂ ಕೇಳಿರಿ, ಹೌದಾ? ಹಂಪಿಯನ್ನ ನಾವು ಏನಂತ ಕರಿತೇವೆ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ. ಹಂಪಿ ಏನಪ್ಪಾ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ನಮಗೇನಪ್ಪ ವಾತಾಪಿ, ಇದು ಬದಾಮಿ ಒಳಗ ಇಲ್ಲಿ ಬದಾಮಿ. ಸೊ ಇದು ಏನಪ್ಪಾ ಅಂತಂದ್ರೆ ಬದಾಮಿ. ಸೊ ಇಲ್ಲಿ ನಮಗೇನ್ ಮಾಡಿದಾರೆ ಅಂತಂದ್ರೆ ನಮ್ಗೆ ಚಾರ್ಟನ್ನ ನಾವು ನೋಡ್ಕೋಬಹುದು. ಇನ್ನು ನೆಕ್ಸ್ಟ್ ಕ್ವಶನ್, ಚಂಪಾ ಇದು ಯಾರ ಕಾವ್ಯನಾಮ ಅಂತ ಕ್ವಶನ್ ಅದ. Option A Kuvempu, option B Chandrashekhar Patil, option C Da Ra Bendre, option D ಏನಾದ ವಿದ್ಯಾರ್ಥಿಗಳೇ ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯ ಅಂತ ಅದ, ಹೌದಾ? ಸೊ ಇಲ್ಲಿ ನಾವು ಆಪ್ಷನ್ ಅನ್ನ ಯಾವ ರೀತಿಯಾಗಿ ಗೊತ್ತಾ ಮಾಡ್ಕೋಬೇಕಂತಂದ್ರೆ ಇಲ್ಲಿ ನೋಡ್ರಿ ಚಂಪಾ ಅಂತದ, ಹೌದಾ? ಇಲ್ಲಿ ಯಾವುದು ಚಂಪಾ ಅಂತ ಕಾಣಿಸ್ತದ? ಇಲ್ಲಿ ಬಿ ಆಪ್ಷನ್ ಏನಪ್ಪಾ ಅಂತಂದ್ರೆ ಸರಿ, ಯಾವುದು? ಚಂದ್ರಶೇಖರ್ ಪಾಟೀಲ್. ಬಿ ಆಪ್ಷನ್ ಏನಂತಂದ್ರೆ ಚಂದ್ರಶೇಖರ್ ಪಾಟೀಲ್ ಅನ್ನ ನಾವು ಚಂಪಾ ಅನ್ನೋದು ಇವರ ಒಂದು ಕಾವ್ಯನಾಮ.
ಇಲ್ಲಿ ನೋಡ್ರಿ, ಚಮ್ ಅಂತ ಐತಿ, ಇಲ್ಲಿ ಚಮ್ ಅಂತ ಅದ, ಹೌದಾ? ಇಲ್ಲಿ ಪಾ ಅಂತದ, ಇಲ್ಲಿ ಪಾ ಅಂತದ, ಇಲ್ಲೆಲ್ಲಾದ್ರೂ ಕಂಡು ಬರ್ತದನ? ಇಲ್ಲ. ಸೊ ಅದಕ್ಕಾಗಿ ನಾವು ಇವರನ್ನ ಚಂದ್ರಶೇಖರ್ ಪಾಟೀಲ್ ಅವರ ಒಂದು ಕಾವ್ಯನಾಮ ಯಾವುದು ಅಂತಂದ್ರೆ ಚಂಪಾ. ಇದು ಚಂದ್ರಶೇಖರ್ ಅವರ ಒಂದು ಕಾವ್ಯನಾಮ. ಚಂಪಾ ಅನ್ನೋದೇನಪ್ಪ ಅಂತಂದ್ರೆ ಚಂದ್ರಶೇಖರ್ ಪಾಟೀಲ್ ಅವರ ಒಂದು ಕಾವ್ಯನಾಮ. ಸೊ ಇನ್ನು ಕುವೆಂಪು ಅವರ ಕಾವ್ಯನಾಮ ಯಾವುದು ವಿದ್ಯಾರ್ಥಿಗಳೇ? ಕುವೆಂಪು ಅವರ ಒಂದು ಕಾವ್ಯನಾಮ ಯಾವುದಪ್ಪ ಅಂತಂದ್ರೆ K V Puttappa. K V Puttappa ಇವರ ಒಂದು ಕಾವ್ಯನಾಮ. ಇವುಗಳನ್ನ ನೋಟ್ಸ್ ಮಾಡಿ ಇಟ್ಕೋರಿ. ಇದು ನಿಮ್ಗೆ ಮೊರಾರ್ಜಿ ದೇಸಾಯಿ ಆಮೇಲೆ ನವೋದಯ ಎಕ್ಸಾಮ್ಸ್ ಒಂದು GK questions ಈ ರೀತಿಯಾಗಿ ಬರ್ತಾವ. ಯಾವ ಒಂದು ಲೇಖಕರ, ಎಲ್ಲ ಒಂದು ಕನ್ನಡ ಲೇಖಕರ ಮತ್ತು ಅವರ ಒಂದು ಕಾವ್ಯನಾಮವನ್ನು ನಾವೇನು ಮಾಡಬೇಕು, ತಿಳಿದುಕೊಳ್ಳಲೇಬೇಕು. ಇವು ನಿಮ್ಗೆ ಫಿಕ್ಸ್ ಕ್ವಶನ್. ಇನ್ನು ದರಾ ಬೇಂದ್ರೆ ಅವರ ಒಂದು ಕಾವ್ಯನಾಮ ಯಾವುದು ಅಂತಂದ್ರೆ ಇದು ಅಂಬಿಕಾತನಯ ದತ್ತ ಅಂತ ಕರೀತಾರೆ. ದರಾ ಬೇಂದ್ರೆ ಅವರ ಒಂದು ಕಾವ್ಯನಾಮ ಯಾವುದು ಅಂತಂದ್ರೆ ಅಂಬಿಕಾತನಯ ದತ್ತ. ಅಂಬಿಕಾತನಯ ದತ್ತ, ಅಂಬಿಕಾತನಯ ದತ್ತ ಅಂತ ಯಾರ ಒಂದು ಕಾವ್ಯನಾಮ ಇತ್ತು? ದರಾ ಬೇಂದ್ರೆಯವರ ಒಂದು ಕಾವ್ಯನಾಮ. ಇನ್ನು ತೀನಂ, ಸೊ ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯ ಇವರ ಒಂದು ಹೆಸರೊಳಗ ಅವ್ರದ್ದು ಒಂದು ಕಾವ್ಯನಾಮ ಕಂಡು ಬರ್ತದ ನೋಡ್ರಿ. ಇಲ್ಲಿ ತೀ ಅದ, ಆಮ್ಯಾಗ ನಮ್ಮದ, ಇಲ್ಲಿ ಶ್ರೀ ಅದ. ಇದನ್ನ ಕೂಡಿಸ್ರಿ ನೋಡೋಣ ಏನಾಗ್ತದ? ತಿ ನಂ ಶ್ರೀ, ತಿ ನಂ ಶ್ರೀ. ತಿ ನಂ ಶ್ರೀ ಅನ್ನೋದು ಯಾರ ಒಂದು ಕಾವ್ಯನಾಮ ಅಂತಂದ್ರೆ ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯ ಅವರವರ ಒಂದು ಕಾವ್ಯನಾಮ ಅಂತ ಕರಿತೀವಿ. ಸೊ ಈ ರೀತಿಯಾಗಿ ನಾವು ಏನ್ ಮಾಡಿದ್ವಿ ಇಲ್ಲಿ ಕುವೆಂಪು ಅವರ ಒಂದು ಕಾವ್ಯನಾಮ, ಚಂದ್ರಶೇಖರ್ ಪಾಟೀಲ್, ಆಮೇಲೆ ದರಾ ಬೇಂದ್ರೆ, ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯ ಇವರ ಒಂದು ಕಾವ್ಯನಾಮಗಳನ್ನ ತಿಳಿದುಕೊಂಡಿವಿ. ಇನ್ನು ನೆಕ್ಸ್ಟ್ ಕ್ವಶನ್, ದೇವಾಲಯಗಳ ತೊಟ್ಟಿಲು ಎಂದು ಈ ಕೆಳಗಿನ ಯಾವುದನ್ನು ಕರೆಯುತ್ತಾರೆ? ದೇವಾಲಯಗಳ ತೊಟ್ಟಿಲು. Option A Hampi, option B Aihole, option C Bijapur, option D ಏನದ ಕಾರ್ಕಳ ಅಂತ ಅದ, ಹೌದಾ? ಇಲ್ಲಿ ನಮಗ ಆಪ್ಷನ್ ಯಾವುದು ಸರಿಯಪ್ಪ ಅಂತಂದ್ರೆ ಐಹೊಳೆ ಅಂತ ನಾವೇ ಯಾವುದನ್ನ ಕರಿತೀವಿ? ಐಹೊಳೆಯನ್ನ ನಾವು ದೇವಾಲಯಗಳ ತೊಟ್ಟಿಲು ಅಂತ ಕರಿತೇವಿ. ದೇವಾಲಯಗಳ ತೊಟ್ಟಿಲು ಅನ್ನ ನಾವೇನಂತ ಕರಿತೀವಿ? ಐಹೊಳೆಯನ್ನ ನಾವು ದೇವಾಲಯಗಳ ತೊಟ್ಟಿಲು ಅಂತ ಕರಿತೀವಿ. ಸೊ ಇಲ್ಲಿ ಏನಪ್ಪಾ ಅಂದ್ರೆ ಐಹೊಳೆಯನ್ನ ನಾವಿಲ್ಲಿ ನೋಡ್ಬೋದು. ಸೊ ಇನ್ನು ಹಂಪಿ, ಹಂಪಿಯನ್ನ ನಾವ್ ಏನಂತ ಕರಿತಿದ್ವಿ? ಇಲ್ಲಿ ಅವಶೇಷಗಳ ನಗರಿ ಅಂತ ಕರೀತಾರ್ರಿ. ಅವಶೇಷಗಳ ನಗರಿ, ಅವಶೇಷಗಳ ನಗರಿ ಅಂತ ಯಾವುದನ್ನ ಕರೀತಾರೆ? ಹಂಪಿಯನ್ನ ನಾವು ಏನಂತ ಕರಿತೀವಿ ಅಂತಂದ್ರೆ ಅವಶೇಷಗಳ ನಗರಿ ಅಂತ ನಾವು ಹಂಪಿಯನ್ನ ಕರಿತೇವಿ. ಇನ್ನು ನೆಕ್ಸ್ಟ್ ಬಿಜಾಪುರನ್ನ ಏನಂತ ಕರೀತಾರ್ರಿ? ಬಿಜಾಪುರನ್ನ ಗುಮ್ಮಟ ನಗರಿ ಅಥವಾ ಗುಮ್ಮಟ ಗಿರಿ ಅಂತ ಕರೀತಾರೆ. ಗುಮ್ಮಟ ನಗರಿ, ಗುಮ್ಮಟ ನಗರಿ ಅಂತ ಯಾವುದನ್ನ ಕರೀತಾರೆ ಅಂತಂದ್ರೆ ಬಿಜಾಪುರನ್ನ ಗುಮ್ಮಟ ನಗರಿ ಅಂತ ಕರೀತಾರೆ. ಇನ್ನು ಕಾರ್ಕಳವನ್ನ ಏನಂತ ಕರೀತಾರೆ ವಿದ್ಯಾರ್ಥಿಗಳೇ? ಕಾರ್ಕಳವನ್ನ ಏನಂತ ಕರೀತಾರೆ? ಜೈನ ದೇವಾಲಯಗಳ ನಗರ. ಇಲ್ಲಿ ಜೈನರು ಏನ್ ಮಾಡಿದ್ದಾರೆ ಅಂತಂದ್ರೆ ಅತಿ ಹೆಚ್ಚು ದೇವಾಲಯಗಳನ್ನ ಕಟ್ಟಿಸಿದ್ರಿಂದ ಇದನ್ನ ಕಾರ್ಕಳವನ್ನ ಜೈನ ದೇವಾಲಯಗಳ ನಗರ, ದೇವಾಲಯಗಳ ನಗರ ಅಂತ ಕರೀತಾರೆ. ದೇವಾಲಯಗಳ ನಗರ, ಜೈನ ದೇವಾಲಯಗಳ ನಗರ ಅಂತ ಯಾವುದನ್ನು ಈ ಕೆಳಗಿನ ಯಾವುದನ್ನು ಕರೆಯುತ್ತಾರೆ ಅಂದ್ರೆ ಕಾರ್ಕಳ ಅಂತ ಹಾಕ್ರಿ. ಸೊ ಈ ರೀತಿಯಾಗಿ ನಾವು ಏನಂತ ಇವುಗಳನ್ನ ನೋಡಿದ್ವಿ. ದೇವಾಲಯಗಳ ತೊಟ್ಟಿಲು ಅಂತ ಯಾವುದನ್ನ ಕರೀತಾರೆ? ಐಹೊಳೆಯನ್ನ ಕರೀತಾರೆ. ಇನ್ನು ನೆಕ್ಸ್ಟ್ ಕ್ವಶನ್, ಆನೆಯ ಜೀವಿತಾವಧಿ ಎಷ್ಟು? ಹೌದಾ, ಇದು ಕೂಡ ನಿಮ್ದು ಒಂದು GKಗೆ ಏನದ ಸಿಲೆಬಸ್ ಅದ. ಪ್ರತಿಯೊಂದು ಪ್ರಾಣಿಯ ಒಂದು ಜೀವಿತಾವಧಿಗಳ ಬಗ್ಗೆ ನಾವೇನ್ ಮಾಡ್ಬೇಕು? ಅಧ್ಯಯನವನ್ನ ಮಾಡ್ಬೇಕು. ಇಲ್ಲಿ ಆಪ್ಷನ್ ಎ ಅದ 10 ವರ್ಷ, ಆಪ್ಷನ್ ಬಿ 150ರಿಂದ 2 ವರ್ಷ 200 ವರ್ಷ ಅಂತದ. ಇನ್ನು ಸಿ 70 ವರ್ಷ ಅಂತದ, ಡಿ ಏನಪ್ಪಾ ಅಂತಂದ್ರೆ 10ರಿಂದ 14 ವರ್ಷ ಅಂತ ಕೊಟ್ಟಿದ್ದಾರೆ. ಹೌದಾ, ಆಪ್ಷನ್ ಯಾವ್ದಿದ್ರೊಳಗ ಕರೆಕ್ಟು? ಆನೆಯ ಜೀವಿತಾವಧಿ ಎಷ್ಟು? ಆಪ್ಷನ್ ಸಿ ಏನಪ್ಪಾ ಅಂತಂದ್ರೆ ಕರೆಕ್ಟ್ ಆದ ಉತ್ತರ ಏನು? ಆಪ್ಷನ್ ಸಿ 70 ವರ್ಷಗಳ ಕಾಲ ಏನ್ ಮಾಡ್ತದ ಅಂತಂದ್ರೆ ಆನೆ ಏನ್ ಮಾಡ್ತದ? ಬದುಕ್ತದ. ಸೊ ಇಲ್ಲಿ 70 ವರ್ಷ ಆನೆ ಬದುಕ್ತು. ಹೌದಾ, ಇಲ್ಲಿ ಆಪ್ಷನ್ 1 10 ವರ್ಷ ಅಂತದ. ಸೊ ಇದು ಯಾವ ಒಂದು ಪ್ರಾಣಿದಂತಂದ್ರೆ ಇದು ಅಳಿಲು. ಅಳಿಲು ಏನ್ ಮಾಡ್ತದ ಅಂತಂದ್ರೆ 10 ವರ್ಷಗಳ ಕಾಲ ಏನ್ ಮಾಡ್ತದ ಅಂತಂದ್ರೆ ಬದುಕ್ತದ. ಇನ್ನು ನೆಕ್ಸ್ಟ್ ಅತಿ ಹೆಚ್ಚು ಜೀವಿತಾವಧಿಯನ್ನ ಹೊಂದಿದಂತಹ ಪ್ರಾಣಿ ಯಾವುದು? ಅತಿ ಹೆಚ್ಚು ಜೀವಿತಾವಧಿ ಇಲ್ಲಿ ನೋಡ್ರಿ 150ರಿಂದ 200 ವರ್ಷಗಳ ಕಾಲ ಬದುಕ್ತದ. ಯಾವ್ದ್ರಿ? ಆಮೆ. ಆಮೆ ಏನ್ ಮಾಡ್ತದಂತಂದ್ರೆ ಅತಿ ಹೆಚ್ಚು ಕಾಲ ಏನ್ ಮಾಡ್ತದಂತಂದ್ರೆ ಜೀವಿತಾವಧಿಯನ್ನ ಹೊಂದಿದೆ. ಆಮೆ ಏನು ಅತಿ ಹೆಚ್ಚು ಕಾಲ, ಇದು ಅತಿ ಹೆಚ್ಚು ಏನ್ ಮಾಡ್ತದಂದ್ರೆ ಜೀವಿತಾವಧಿಯನ್ನ ಹೊಂದಿದೆ. ಯಾವುದು? ಆಮೆ. ಇನ್ನು ನೆಕ್ಸ್ಟ್ 10ರಿಂದ 14 ವರ್ಷ ಅಂತ ಕಟ್ಟಿದ್ದಾರೆ. ಸೊ ಇದು ಏನಪ್ಪಾ ಅಂತಂದ್ರೆ ಸಿಂಹ. ಸಿಂಹದ ಒಂದು ಜೀವಿತಾವಧಿ ಎಷ್ಟು? 10ರಿಂದ 14 ವರ್ಷ. ಈ ರೀತಿಯಾಗಿ ನಾವೇನ್ ಮಾಡಿದ್ವಿ ಅಂತಂದ್ರೆ ಇಲ್ಲಿ ಆನೆಯ ಒಂದು ಜೀವಿತಾವಧಿಯನ್ನ ನೋಡಿದ್ವಿ. ಇನ್ನು ನೆಕ್ಸ್ಟ್ ಕ್ವಶನ್, ಬೌದ್ಧ ಧರ್ಮದ ಸಂಸ್ಥಾಪಕರು ಯಾರು? ಕ್ವಶನ್ ಏನದ? ಬೌದ್ಧ ಧರ್ಮದ ಸಂಸ್ಥಾಪಕ ಅಂತ ಕೇಳಿದಾನೆ. Option A Guru Nanak, option B ಏನ್ ಕೊಟ್ಟಿದ್ದಾನೆ ಅಂತಂದ್ರೆ ಋಷಭನಾಥ ಅಂತ ಕೊಟ್ಟಿದ್ದಾನೆ, ಆಪ್ಷನ್ ಸಿ ಬುದ್ಧ ಅಂತ ಕೊಟ್ಟಿದ್ದಾನೆ, ಆಪ್ಷನ್ ಡಿ ಏನಪ್ಪಾ ಅಂತಂದ್ರೆ ಯೇಸು ಕ್ರೈಸ್ತ ಅಂತ ಕೊಟ್ಟಿದ್ದಾನೆ. ಸೊ ಇಲ್ಲಿ ಆಪ್ಷನ್ ಅನ್ನು ನೀವು ನೋಡಿದಾಗ ನೀವೆಲ್ಲರೂ ಕೂಡ ಏನ್ ಮಾಡ್ತೀರಿ? ಗೆಸ್ ಅನ್ನ ಮಾಡ್ತೀರಿ. ಯಾವ್ದಪ್ಪ ಅಂತಂದ್ರೆ ಆಪ್ಷನ್ ಸಿ ಏನಪ್ಪಾ ಅಂತಂದ್ರೆ ಬುದ್ಧ. ಬೌದ್ಧ ಧರ್ಮದ ಸಂಸ್ಥಾಪಕ ಯಾರಪ್ಪ ಅಂತಂದ್ರೆ ಬುದ್ಧನನ್ನ ನಾವು ಬೌದ್ಧ ಧರ್ಮದ ಸಂಸ್ಥಾಪಕ ಅಂತ ಕರಿತೀವಿ. ಹೌದಾ, ಇಲ್ಲಿ ಅದ ನೋಡ್ರಿ ಬುದ್ಧನ ಒಂದು ಚಿತ್ರ ಅದ. ಇಲ್ಲಿ ನೋಡ್ರಿ ಇದು ಏನಪ್ಪಾ ಅಂತಂದ್ರೆ ಬುದ್ಧನ ಒಂದು ಚಿತ್ರ. ಬೌದ್ಧ ಧರ್ಮದ ಒಬ್ಬ ಸಂಸ್ಥಾಪಕ ಅಂತ ನಾವು ಬುದ್ಧನನ್ನ ಕರೆದ್ರೆ, ಇಲ್ಲಿ ಗುರುನಾನಕರನ್ನ ಏನಂತ ಕರಿತಿದ್ರು? ಯಾವ ಒಂದು ಸಂಸ್ಥಾಪಕ ಇವರು ಯಾರಂತಂದ್ರೆ ಗುರುನಾನಕರು ಯಾವ ಒಂದು ಧರ್ಮದ ಸಂಸ್ಥಾಪಕರು ಅಂತಂದ್ರೆ ಸಿಖ್ ಧರ್ಮ.
ಸಿಖ್ ಧರ್ಮದ ಸಂಸ್ಥಾಪಕ ಅಂತ ನಾವು ಗುರುನಾನಕ್ರವರನ್ನ ಕರಿತಿದ್ವಿ ವಿದ್ಯಾರ್ಥಿಗಳೇ. ಸೊ ಇನ್ನು ಋಷಭನಾಥ ಇವನ ಜೈನ ಧರ್ಮದ ಸಂಸ್ಥಾಪಕ. ಋಷಭನಾಥ ಏನಪ್ಪಾ ಅಂತಂದ್ರೆ ಜೈನ ಧರ್ಮದ ಸಂಸ್ಥಾಪಕ, ಜೈನ ಧರ್ಮದ ಸಂಸ್ಥಾಪಕ ಅಂತ ಯಾರನ್ನ ಕರಿತಿದ್ರು ಅಂತಂದ್ರೆ ಋಷಭನಾಥನನ್ನ ಕರಿತಿದ್ರು. ಹೌದಾ? ಇನ್ನು ನೆಕ್ಸ್ಟ್ ಏಸು ಕ್ರೈಸ್ತ ಎಲ್ಲದನ್ರಿ, ಇಲ್ಲದನ್ ನೋಡ್ರಿ ಏಸು ಕ್ರೈಸ್ತ. ಇವು ಎಲ್ಲರಿಗೂ ಗೊತ್ತೈತಿ, ನೀವು ಎಲ್ಲ ಸಮಾಜ ವಿಜ್ಞಾನದೊಳಗೆ ಏನ್ ಮಾಡಿರ್ತೀರಿ, ಏಸು ಕ್ರೈಸ್ತನ ಬಗ್ಗೆ ಏನ್ ಮಾಡಿರ್ತೀರಿ, ಅಧ್ಯಯನವನ್ನ ಮಾಡಿರ್ತೀರಿ. ಸೊ ಏಸು ಕ್ರೈಸ್ತ ಏನಪ್ಪಾ ಅಂತಂದ್ರೆ ಕ್ರಿಶ್ಚಿಯನ್ ಧರ್ಮದ ಒಬ್ಬ ಸಂಸ್ಥಾಪಕ ಯಾರು ಅಂತಂದ್ರೆ ಏಸು ಕ್ರೈಸ್ತನನ್ನ ನಾವೇನಂತ ಕರಿತಿದ್ವಿ, ಒಂದು ಕ್ರಿಶ್ಚಿಯನ್ ಧರ್ಮದ ಸಂಸ್ಥಾಪಕ ಅಂತ ಕರಿತಿದ್ವಿ. ಇನ್ನು ನೆಕ್ಸ್ಟ್ ಕ್ವಶನ್, ಭಾರತದ ನೆಪೋಲಿಯನ್ ಎಂದು ಯಾರನ್ನು ಕರೆಯುತ್ತಾರೆ? ವಿದ್ಯಾರ್ಥಿಗಳೇ ಕ್ವಶನ್ ಅನ್ನು ನೋಡ್ರಿ, ಭಾರತದ ನೆಪೋಲಿಯನ್ ಅಂತ ಕೇಳಿದ್ದಾರೆ. ಹೌದಾ? ಭಾರತದ ನೆಪೋಲಿಯನ್ ಅಂತ ಯಾರನ್ನ ಕರಿತಾ ಇದ್ರು? So option A Ashoka, option B Harshavardhana, option C ಏನಪ್ಪಾ ಅಂದ್ರೆ ಸಮುದ್ರಗುಪ್ತ ಅಂತ ಕೊಟ್ಟಿದ್ದಾನೆ, ಆಪ್ಷನ್ ಡಿ ಏನದಪ್ಪ ಅಂತಂದ್ರೆ ಚಂದ್ರಗುಪ್ತ ಅಂತ ಅದ. ಸೊ ಇಲ್ಲಿ ನಾವು ಆಪ್ಷನ್ ಅನ್ನ ನೋಡಿದಾಗ ನಾವು ಯಾವುದನ್ನ ಇಲ್ಲಿ ಆನ್ಸರ್ ಆಗಿ ನಾವು ತಗೋತೀವಿ ಅಂತಂದ್ರೆ ಆಪ್ಷನ್ ಸಿ ಅನ್ನ ನಾವು ಆನ್ಸರ್ ಅಂತ ಹೇಳ್ತೀವಿ. ಯಾಕಂದ್ರೆ ಸಮುದ್ರಗುಪ್ತನನ್ನ ನಾವೇನಂತ ಕರಿತಿದ್ವಿ ಅಂತಂದ್ರೆ ಭಾರತದ ನೆಪೋಲಿಯನ್ ಅಂತ ಕರಿತಿದ್ವಿ. ಹೌದಾ? ಸಮುದ್ರಗುಪ್ತನನ್ನ ಭಾರತದ ನೆಪೋಲಿಯನ್ ಅಂತ ಕರಿತಿದ್ವಿ. ಇನ್ನು ಅಶೋಕ ಇವೇನಪ್ಪ ಅಂತಂದ್ರೆ ಮೌರ್ಯ ಸಾಮ್ರಾಜ್ಯದ ಒಬ್ಬ ಶ್ರೇಷ್ಠ ದೊರೆ ಅಂತ ಕರೀತಾರೆ. ಮೌರ್ಯ ಸಾಮ್ರಾಜ್ಯದ ಶ್ರೇಷ್ಠ ದೊರೆ ಯಾರಪ್ಪ ಅಂತಂದ್ರೆ ಅಶೋಕ. ಇನ್ನು ಹರ್ಷವರ್ಧನ ಎಲ್ಲಿ ಕಂಡು ಬರ್ತಾನ ಅಂತಂದ್ರೆ ವರ್ಧನ ಸಾಮ್ರಾಜ್ಯದಲ್ಲಿ ಇವನು ವರ್ಧನ ಸಾಮ್ರಾಜ್ಯದಲ್ಲಿ ಏನಪ್ಪಾ ಅಂದ್ರೆ ಒಬ್ಬ ಶ್ರೇಷ್ಠ ದೊರೆ ಯಾರಪ್ಪ ಅಂದ್ರೆ ಹರ್ಷವರ್ಧನ. ಇನ್ನು ಚಂದ್ರಗುಪ್ತ ಏನಪ್ಪಾ ಅಂತಂದ್ರೆ ಗುಪ್ತ ಸಾಮ್ರಾಜ್ಯದ ಒಬ್ಬ ಅರಸ ಯಾರು? ಸಮುದ್ರಗುಪ್ತ. ಈ ರೀತಿಯಾಗಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಸಮುದ್ರಗುಪ್ತನನ್ನ ಏನಪ್ಪಾ ಅಂದ್ರೆ ಭಾರತದ ನೆಪೋಲಿಯನ್ ಅಂತ ಕರಿತೇವೆ. ಇಲ್ಲ ಆಯ್ತಾ ನೋಡ್ರಿ, ಸಮುದ್ರಗುಪ್ತನ ಒಂದು ಚಿತ್ರವನ್ನ ನಾವಿಲ್ಲಿ ನೋಡ್ಬೋದು. ಸೊ ಇವನನ್ನ ನಾವೇನಂತ ಕರಿತಿದ್ವಿ ಅಂತಂದ್ರೆ ಭಾರತದ ನೆಪೋಲಿಯನ್ ಅಂತ ಕರಿತಿದ್ವಿ. ವಿದ್ಯಾರ್ಥಿಗಳೇ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ. ಒಂಬತ್ತನೇ ಕ್ವಶನು, ಕವಿರಾಜ ಮಾರ್ಗ ಬರೆದವರು ಯಾರು? ಕವಿರಾಜ ಮಾರ್ಗವನ್ನ ಬರೆದವರು ಯಾರು ಅಂತಂದ್ರೆ option A Banabhatta, option B ಏನಪ್ಪಾ ಅಂದ್ರೆ ಭವಭೂತಿ ಅಂತ ಕೊಟ್ಟಿದ್ದಾರೆ, option C Shri Vijaya, option D ಏನಪ್ಪಾ ಅಂತಂದ್ರೆ ಕಾಳಿದಾಸ. ಹೌದಾ? ಸೊ ಇಲ್ಲಿ ನಮಗ ಕವಿರಾಜ ಮಾರ್ಗ ಬರೆದವರು ಯಾರು? ಆಪ್ಷನ್ ಸಿ ಏನಪ್ಪಾ ಅಂತಂದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ ಏನಪ್ಪಾ ಅಂದ್ರೆ ಕವಿರಾಜ್ಯವನ್ನ ಬರೆದವರು ಯಾರು ಅಂತಂದ್ರೆ ಶ್ರೀ ವಿಜಯ. ಇವೇನ್ ಮಾಡ್ತಾನೆ ಅಂತಂದ್ರೆ ಕವಿರಾಜ ಮಾರ್ಗವನ್ನ ಬರಿತಾನೆ. ಕವಿರಾಜ ಮಾರ್ಗ, ಕವಿರಾಜ ಮಾರ್ಗ ಎಂಬ ಒಂದು ಕೃತಿಯನ್ನ ಯಾರು ಬರೀತಾರಂತಂದ್ರೆ ಶ್ರೀ ವಿಜಯ ಬರೀತಾನೆ. ಇನ್ನು ಬಾಣಭಟ್ಟ ಯಾವ ಕೃತಿಯನ್ನ ಬರೀತಾನೆ? ಸೊ ಬಾಣಭಟ್ಟ ಯಾವ ಕೃತಿ ಬರೀತಾನ್ರಿ? ಬಾಣಭಟ್ಟನ ಹರ್ಷ ಚರಿತ್ರೆ. ಹರ್ಷವರ್ಧನನ ಕುರಿತು ಏನ್ ಮಾಡ್ತದಂತಂದ್ರೆ ಇದು ಬಾಣಭಟ್ಟನ ಹರ್ಷ ಚರಿತ್ರೆ ಏನ್ ಮಾಡ್ತದ? ತಿಳಿಸಿಕೊಡ್ತದ. ಹರ್ಷ ಚರಿತ್ರೆ ಇದು ಏನಪ್ಪಾ ಅಂತಂದ್ರೆ ಬಾಣಭಟ್ಟನ ಒಂದು ಕೃತಿ. ಇನ್ನು ಭವಭೂತಿ, ಭವಭೂತಿ ಏನ್ ಬರೀತಾನಂತಂದ್ರೆ ಉತ್ತರ ರಾಮಚರಿತೆ, ಉತ್ತರ ರಾಮಚರಿತೆ ಎಂಬ ಒಂದು ಕೃತಿಯನ್ನ ರಚಿಸಿದವರು ಯಾರಪ್ಪ ಅಂತಂದ್ರೆ ಭವಭೂತಿ. ಉತ್ತರ ರಾಮಚರಿತೆ, ಉತ್ತರ ರಾಮ ಚರಿತೆ. ಭವಭೂತಿ ಏನ್ ಮಾಡ್ತಾನಂದ್ರೆ ಉತ್ತರ ರಾಮಚರಿತೆ ಅಂತ ಒಂದು ಕೃತಿಯನ್ನ ಬರೀತಾನೆ. ಬಾಣಭಟ್ಟನ ಯಾವ್ದ್ರಿ? ಹರ್ಷವರ್ಧನ. ಬಾಣಭಟ್ಟನ ಹರ್ಷವರ್ಧನ, ಹರ್ಷವರ್ಧನ ಎಂಬ ಕೃತಿಯನ್ನ ರಚಿಸಿದವರು ಯಾರು? ಸಾರಿ, ಹರ್ಷಚರಿತ್ರೆ, ಸಾರಿ, ಹರ್ಷವರ್ಧನನ ಕೃತಿ ರಚಿಸಿದವ, ಹರ್ಷವರ್ಧನನ ಬಗ್ಗೆ ತಿಳಿಸುವಂತಹ ಒಂದು ಕೃತಿ ಬಾಣಭಟ್ಟನ ಹರ್ಷಚರಿತ್ರೆ, ಹರ್ಷ ಚರಿತ್ರೆ. ಇನ್ನು ನೆಕ್ಸ್ಟ್ ಕಾಳಿದಾಸ. ಕಾಳಿದಾಸನ ಒಂದು ಕೃತಿಗಳ ಬಗ್ಗೆ ನೀವು ಅಧ್ಯಯನವನ್ನ ಮಾಡಿರ್ತೀರಿ, ಹೌದಾ? ಯಾವುದು? ಕಾಳಿದಾಸನ ಮೇಘದೂತ, ಮೇಘದೂತ. ನೆಕ್ಸ್ಟು ಋತು ಸಂಹಾರ, ಭಾಳ ಕೃತಿ ಅದಾವ್ರಿ ಇವನು, ಋತು ಸಂಹಾರ. ಸೊ ಈ ರೀತಿಯಾಗಿ ಏನು ಮಾಡಿದ್ವಿ ಅಂತಂದ್ರೆ ನಾವು ಈ ಒಂದು ಕ್ಲಾಸ್ ಒಳಗ ಬಾಣಭಟ್ಟನ ಹರ್ಷಚರಿತ್ರೆ, ಭವಭೂತಿಯ ಉತ್ತರ ರಾಮಚರಿತ್ರೆ, ಉತ್ತರ ರಾಮಚರಿತೆ, ಆಮೇಲೆ ಶ್ರೀ ವಿಜಯನ ಕವಿರಾಜ ಮಾರ್ಗ, ಕಾಳಿದಾಸನ ಮೇಘದೂತ, ಋತು ಸಂಹಾರ, ಇನ್ನು ಹಲವಾರು ಕೃತಿಯನ್ನ ಏನ್ ಮಾಡ್ತಾನೆ ಅಂತಂದ್ರೆ ಕಾಳಿದಾಸ ಏನ್ ಮಾಡ್ತಾನೆ, ರಚನೆಯನ್ನ ಮಾಡ್ತಾನೆ. ಸೊ ನೆಕ್ಸ್ಟ್ ಕ್ವಶನ್, ಬಿಳಿಯ ಆನೆಗಳು ಎಲ್ಲಿ ಕಂಡು ಬರುತ್ತವೆ ಅಂತ ನಮಗೇನದ ಕ್ವಶನ್ಸ್ ಅದ. So option A Thailand, option B Nagaland, option C Europe, option D ಏನದ ಅದ ಆಸ್ಟ್ರೇಲಿಯಾ ಅಂತ ಅದ. ಸೊ ಇಲ್ಲಿ ನಮ್ಗೆ ಬಿಳಿಯ ಆನೆಗಳು ಎಲ್ಲಿ ಕಂಡು ಬರ್ತಾವ ಅಂತಂದ್ರೆ ಆಪ್ಷನ್ ಎ ಏನಪ್ಪ ಅಂತಂದ್ರೆ ಸರಿಯಾದ ಉತ್ತರ ಥೈಲ್ಯಾಂಡ್. ಇದು ಏನಪ್ಪಾ ಅಂದ್ರೆ ಇಲ್ಲಿ ಅತಿ ಹೆಚ್ಚು ಆನೆಗಳು ಕಂಡು ಬರ್ತಾವ. ಅತಿ ಹೆಚ್ಚು ಬಿಳಿ ಆನೆಗಳನ್ನ ಹೊಂದಿದಂತಹದ್ದು ಯಾವ್ದಪ್ಪ ಅಂತಂದ್ರೆ ಇಲ್ಲಿ ಆನೆಗಳ ನಗರ, ಅತಿ ಹೆಚ್ಚು ಬಿಳಿ ಆನೆಗಳ ನಗರ ಅಂತಲೂ ಕೂಡ ಏನ್ ಮಾಡ್ತೀವಿ ಅಂದ್ರೆ ನಾವು ಥೈಲ್ಯಾಂಡನ್ನ ಕರಿತೇವಿ. ಸೊ ಇನ್ನು ನಾಗಾಲ್ಯಾಂಡ್ನಲ್ಲಿ ಅತಿ ಹೆಚ್ಚು ಏನ್ ಮಾಡ್ತಾರೆ ಅಂತಂದ್ರೆ ಹೆಚ್ಚು ಇಂಗ್ಲೀಷನ್ನು ಮಾತನಾಡುವುದು ಎಲ್ಲಿಪ್ಪ ಅಂತಂದ್ರೆ ಅತಿ ಹೆಚ್ಚು ಇಂಗ್ಲೀಷನ್ನು ಮಾತನಾಡುವುದು ಎಲ್ಲಿ?
ಇಂಗ್ಲೆಂಡ್ನಲ್ಲಿ ಏನು ಮಾಡ್ತಾರೆ ಅಂದರೆ ಅತಿ ಹೆಚ್ಚು ಇಂಗ್ಲೀಷನ್ನು ಮಾತನಾಡ್ತಾರೆ. ಸೊ ಈ ರೀತಿಯಾಗಿ ಏನು ಮಾಡಿದ್ವಿ ಅಂತಂದರೆ ನಾವು ಇವತ್ತು 10 ಕ್ವಶನ್ಗಳನ್ನು, ಹೌದಾ, 10 ಕ್ವಶನ್ಗಳನ್ನು ಇವತ್ತೇನು ಮಾಡಿದ್ವಿ, ಡಿಸ್ಕಷನನ್ನು ಮಾಡಿದ್ವಿ. ಇಲ್ಲಿ ನಮಗೆ ಇನ್ನೂ ಏನಪ್ಪ ನಾನು ಏನಾದರೂ ನಿಮಗೆ ಇನ್ನೂ ಹೇಳಬೇಕಿತ್ತು ಅಂತಂದರೆ ಒಂದು ಕಮೆಂಟ್ಸ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಏನು ಕ್ಲಾಸಸನ್ನು ಮಾಡ್ತೇವಲ್ಲ ಅಲ್ಲಿ ನೀವು ಕಮೆಂಟ್ಸನ್ನು ಹಾಕ್ಬೋದು. ಆಮೇಲೆ ನಾವು ಇನ್ನೂ ಹೆಚ್ಚಿನ ಒಂದು ಸಾಮಾನ್ಯ ಜ್ಞಾನದ ಕ್ವಶನ್ಸ್ಗಳನ್ನು ನಿಮ್ಮ ಮುಂದೆ ಏನು ಮಾಡ್ತೀನಿ, ತೊಗೊಂಡು ಬರ್ತೀನಿ. ಸೊ ಅದೇ ರೀತಿಯಾಗಿ ನೀವು ಕೂಡ ಏನು ಮಾಡಿರಿ ಅಂತಂದರೆ ನಮ್ಮ ಒಂದು ಚಾನಲ್ INSPIRE NAVODAYA DHARWAD ಒಂದು ಚಾನಲ್ಗೆ ಏನು ಮಾಡಿರಿ, ಸಬ್ಸ್ಕ್ರೈಬನ್ನು ಮಾಡ್ತಾ ನಮ್ಮ ಎಲ್ಲ ವಿಡಿಯೋಸನ್ನು ನೀವು ಲೈಕನ್ನು ಮಾಡಿ ಮತ್ತು ಇಷ್ಟ ಆದಲ್ಲಿ ನೀವು ಏನು ಮಾಡಿರಿ ಅಂದರೆ ಶೇರನ್ನು ಮಾಡಿ ಅಂತ ಹೇಳ್ತಾ ಇಂದಿನ ಒಂದು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ ಕ್ವಶನ್ಗಳನ್ನು ನಾನು ಡಿಸ್ಕಷನ್ ಮಾಡಿದ್ದೀನಿ. ಇನ್ನೂ ಕೂಡ ನಿಮ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ ಹೆಚ್ಚಿನ ಒಂದು ಕ್ವಶನ್ಗಳನ್ನು ತೊಗೊಂಡು ಬರ್ತೀನಿ. ಧನ್ಯವಾದಗಳು.